ಹೇ ಶಾರದೆ ದಯಪಾಲಿಸು.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಶಿಕ್ಷಕರ ನೇಮಕಾತಿಯ ಪ್ರಮ್ ಪ್ರಮುಖವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಶಿಕ್ಷಕರ ನೇಮಕಾತಿ ನಡೆಯಲಿದ್ದು, ಯಾವ ಯಾವ ವಿಷಯದ ಶಿಕ್ಷಕರು ಇಲ್ಲಿ ನಡೆಯುತ್ತೆ ಅಂದರೆ ಕನ್ನಡ ಭಾಷಾ ಶಿಕ್ಷಕರು, ಇಂಗ್ಲೀಷ್ ಭಾಷಾ ಶಿಕ್ಷಕರು, ಹಿಂದಿ ಭಾಷಾ ಶಿಕ್ಷಕರು, ವಿಜ್ಞಾನ ಭಾಷಾ ಶಿಕ್ಷಕರು ಮತ್ತು ವಿಜ್ಞಾನ ಭಾಷೆ ವಿಜ್ಞಾನ ಶಿಕ್ಷಕರು, ಗಣಿತ ಶಿಕ್ಷಕರು, ಹಾಗೆ ಸಮಾಜ ವಿಜ್ಞಾನ ಶಿಕ್ಷಕರು, ಗಣಕ ವಿಜ್ಞಾನ ಶಿಕ್ಷಕರು, ದೈಹಿಕ ಶಿಕ್ಷಣ ಶಿಕ್ಷಕರು. ಇಷ್ಟು ಶಿಕ್ಷಕರ ಹುದ್ದೆಗಳನ್ನು ಈ ವರ್ಷದಲ್ಲಿ ಅಧಿಸೂಚನೆಯನ್ನು ಹೊರಡಿಸಲಾಗುತ್ತದೆ. ಹಾಗಾಗಿ ಈ ಹುದ್ದೆಗಳಿಗೆ ಸಂಬಂಧಿಸಿದಂತಹ ಒಂದು ಮಾಹಿತಿ ಏನಪ್ಪ ಅಂದರೆ, ಈ ಹುದ್ದೆಗಳನ್ನು ಯಾರು ಆಯ್ಕೆ ಮಾಡ್ತಾರೆ, ಆಯ್ಕೆ ಪ್ರಾಧಿಕಾರ ಯಾವುದಪ್ಪ ಅಂದರೆ ಕರ್ನಾಟಕ ಲೋಕಸೇವಾ ಆಯೋಗ ಕೆ ಪಿ ಎಸ್ ಸಿ ಇರ್ಬೋದು ಅಥವಾ ಕೆ ಇ ಎ ಇರ್ಬೋದು. ಇವೆರಡರಲ್ಲಿ ಯಾವುದಾದ್ರೂ ಒಂದು ಪ್ರಾಧಿಕಾರ ಏನು ಮಾಡುತ್ತಪ್ಪ ಅಂದರೆ ಈ ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸುತ್ತದೆ. ಆ ಒಂದು ಪ್ರಾಧಿಕಾರದ ಮೂಲಕ ಈ ಹುದ್ದೆಗಳಿಗೆ ಸಂಪೂರ್ಣವಾದಂತಹ ಒಂದು ನೇಮಕಾತಿ ಪ್ರಕ್ರಿಯೆಯನ್ನು ನಡೆಸ್ತಾರೆ. ಅಥವಾ ಅದರ ಜೊತೆಗೆ ಕರ್ನಾಟಕ ಸರ್ಕಾರದಿಂದ ಅಂಗೀಕರಿಸಿದ ಸಕ್ಷಮ ಪ್ರಾಧಿಕಾರದ ಮೂಲಕ ಆ ಈ ಕೆಳಕಂಡ ಆಯ್ಕೆ ಮಾಡಲು ಕ್ರಮ ವಹಿಸಲಾಗುವುದು. ಆಯ್ಕೆ ಪ್ರಾಧ ಪ್ರಾಧಿಕಾರ ಏನು ಮಾಡುತ್ತಪ್ಪ ಅಂದರೆ ಇಲ್ಲಿ ಸಂಯೋಜಿತ ಸ್ಪರ್ಧಾತ್ಮಕ ಪರೀಕ್ಷೆಯ ಮುಖಾಂತರನೇ ಇಲ್ಲಿ ಕೊಟ್ಟಿರುವಂಥ ಈ ಕ್ರಮ ಸಂಖ್ಯೆಗಳಾದಂಥ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು ಕ್ರಮ ಸಂಖ್ಯೆಗಳೆಲ್ಲ ಹುದ್ದೆಗಳನ್ನು ಅಂದರೆ ಈ ವಿಷಯಗಳ ಶಿಕ್ಷಕರನ್ನು ಅರ್ಹ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವುದು. ಮತ್ತು ಈ ಒಂದು ಹುದ್ದೆಗಳಿಗೆ ಯಾವುದೇ ರೀತಿಯಾದ ಸಂದರ್ಶನ ಇರೋದಿಲ್ಲ. ಇದು ಸ್ಪರ್ಧಾತ್ಮಕ ಪರೀಕ್ಷೆ ಅಷ್ಟೇ ಇರುತ್ತೆ. ಇದಕ್ಕೆ ಯಾವುದೇ ರೀತಿಯಾದಂತಹ ಸಂದರ್ಶನದ ಮೂಲಕ ಈ ಹುದ್ದೆಗಳನ್ನು ಆಯ್ಕೆ ಮಾಡೋದಿಲ್ಲ. ಮತ್ತು ಆಯ್ಕೆ ಪ್ರಾದವು ಪ್ರಾಧಿಕಾರವು ಅನುಸೂಚಿ ಒಂದರಲ್ಲಿ ನಾವು ಹುದ್ದೆಯ ಕ್ರಮಾಂಕ ಸಂಖ್ಯೆಯಾದಂಥ ಇಪ್ಪತ್ತೆಂಟರಿಂದ ಮೂವತ್ತೈದರವರೆಗಿನ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಏನಪ್ಪ ಅಂದರೆ ಕರ್ನಾಟಕ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆ, ಕರ್ನಾಟಕ ಮತ್ತು ಕರ್ನಾಟಕ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆ ನಡೆಸುವಂತಹ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿ ಇ ಟಿ ಪತ್ರಿಕೆ ಟು ಅಥವಾ Central Board of Secondary Education ಅವರಿಂದ ನಡೆಸುವ ಕೇಂದ್ರ ಶಿಕ್ಷಕರ ಅರ್ಹತಾ ಪರೀಕ್ಷೆ ಸಿ ಟಿ ಇ ಟಿ ಯಲ್ಲಿ ಅರ್ಹತೆ ಹೊಂದಿದವರು ಮಾತ್ರ ಪರಿಗಣಿಸಬೇಕು. ಅಂದರೆ ಹೊಸದಾದಂಥ ನಿಯಮ ಏನಪ್ಪ ಅಂದರೆ ಈ ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಹಿಂದೆ ಶಿಕ್ಷಕರಾಗಲು ಇದು ಯಾವುದೇ ರೀತಿಯಾದಂತಹ ಒಂದು ಟಿ ಇ ಟಿ ಅವಶ್ಯಕತೆ ಇದ್ದಿಲ್ಲ. ಹಿಂದಿನ ನೇಮಕಾತಿಗಳಲ್ಲಿ ಯಾವುದೇ ರೀತಿಯ ಟಿ ಇ ಟಿ ಅಭ್ಯರ್ಥಿಗಳನ್ನು ತಗೊಂಡಿದ್ದಿಲ್ಲ. ಆದರೆ ಈ ವರ್ಷದಿಂದ ಏನು ಮಾಡಿದಾರಪ್ಪ ಅಂದರೆ ನೇಮಕಾತಿಯಲ್ಲಿ ಹಲವು ಬದಲಾವಣೆಗಳನ್ನು ಮಾಡಿ ಇಲ್ಲಿ ಏನು ಮಾಡಿದಾರಪ್ಪ ಅಂದರೆ ಈ ಒಂದು ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಶಿಕ್ಷಕರಾಗಬೇಕಪ್ಪ ಅಂದರೆ ಕಂಪಲ್ಸರಿ ಪತ್ರಿಕೆ ಟು ಟಿ ಇ ಟಿಯನ್ನು ಪಾಸ್ ಆಗಿರಬೇಕು.
ಪತ್ರಿಕೆ ಎರಡು ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿ ಇ ಟಿ ಪಾಸಾದವರಿಗೆ ಮಾತ್ರ ಇಲ್ಲಿ ಅವಕಾಶ ಇರುತ್ತೆ. ಅದರ ಜೊತೆಗೆ ಟಿ ಇ ಟಿ ಅಥವಾ ಸಿ ಟಿ ಇ ಟಿ ಅಂದರೆ Central Board of Secondary Education C T E T pass ಆಗಿರಬೇಕು ಅಥವಾ ಟಿ ಇ ಟಿ ಪಾಸ್ ಆಗಿರಬೇಕು. ಇವೆರಡರಲ್ಲಿ ಯಾವುದಾದ್ರೂ ಒಂದಾದ್ರೂ ನೀವು ಈ ಒಂದು ನೇಮಕಾತಿಯಲ್ಲಿ ಅರ್ಜಿ ನೇಮಕಾತಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅಕಸ್ಮಾತ್ ಟಿ ಇ ಟಿ ಪಾಸ್ ಆಗಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಈ ಒಂದು ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಯಾರೆಲ್ಲ ಟಿ ಇ ಟಿ ಉತ್ತೀರ್ಣರಾಗಿದ್ದಿರೋ, ಟಿ ಇ ಟಿ ಪಾಸ್ ಆಗಿದ್ದಿರೋ ಅವರಿಗೆಲ್ಲೂ ಒಂದು ಸುವರ್ಣ ಅವಕಾಶ ಇದೆ. ಮತ್ತು ಟಿ ಇ ಟಿ ಯಾರ್ದು ಪಾಸ್ ಆಗಿಲ್ಲ ಅವರಿಗೂ ಕೂಡ ಇನ್ನೂ ಟೈಮ್ ಇದೆ. ಮುಂದಿನ ತಿಂಗಳಲ್ಲಿ ಏಪ್ರಿಲ್ ಹದಿನೈದರ ಮೇಲೆ ಟಿ ಇ ಟಿ ಅವ ನೇಮಕಾತಿ ನಡೆಯುತ್ತೆ. ಟಿ ಇ ಟಿಯ ಒಂದು ಪರೀಕ್ಷೆಗಳು ಪ್ರಾರಂಭ ಆಗ್ತವೆ. ಮುಂದಿನ ತಿಂಗಳಿಂದ ಟಿ ಇ ಟಿಗೆ ಅರ್ಜಿಯನ್ನು ಕರೀಲಾಗುತ್ತದೆ. ಹಾಗಾಗಿ ಈಗಲಿಂದನೇ ಟಿ ಇ ಟಿ ಪಾಸ್ ಆಗಿಲ್ಲ ಅಂದರೆ ಈಗಲಿಂದನೇ ಸ್ಟಡಿ ಮಾಡಿ, ಆದಷ್ಟು ಬೇಗ ಟಿ ಇ ಟಿಯನ್ನು ಪಾಸ್ ಮಾಡಿಕೊಳ್ಳ್ರಿ. ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ನೋಟಿಫಿಕೇಷನ್ ಆಗಲಿದ್ದು ಮತ್ತು ಟಿ ಇ ಟಿ ಕಂಪಲ್ಸರಿ ಅಂತ ಹೇಳಿದ್ದಾರೆ. ಹಾಗಾಗಿ ಟಿ ಇ ಟಿ ಪಾಸ್ ಆಗಲೇಬೇಕು. ಮತ್ತು ಈ ಹುದ್ದೆಗಳ ಕ್ರಮ ಸಂಖ್ಯೆಗಳಂತ ಇಪ್ಪತ್ತೆಂಟರಿಂದ ಮೂವತ್ತೈದು ಹುದ್ದೆಗಳಿಗೆ ನಿಗದಿಪಡಿಸಿದ ಅರ್ಹತಾ ಮಾನದಂಡಗಳು ಅಂದರೆ ಶೈಕ್ಷಣಿಕ ವಿದ್ಯಾರ್ಹತೆ ಮತ್ತು ವಯೋಮಿತಿ ಇತ್ಯಾದಿಗಳನ್ನು ಕರ್ನಾಟಕ ಸರ್ಕಾರದ ನಿಯಮಾವಳಿ ಪ್ರಕಾರನೇ ನಡೆಸಲಾಗುತ್ತೆ. ಇಲ್ಲಿ ಪ್ರಮುಖವಾದಂಥ ವಿಷಯ ಏನಪ್ಪ ಅಂದರೆ, ಇಲ್ಲಿ ಮೊರಾರ್ಜಿ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಹಿಂದಿನ ನೇಮಕಾತಿಗಳಲ್ಲಿ ಟಿ ಇ ಟಿ ಪಾಸ್ ಆದವ್ರನ್ನ ಯಾವುದೇ ರೀತಿ ಪರಿಗಣನೆಗೆ ತೆಗೆದುಕೊಳ್ಳಲಿಲ್ಲ. ಆದರೆ ಇನ್ನು ಮುಂದೆ ನಡೆಯುವಂತಹ ಈ ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಕಂಪಲ್ಸರಿ ಟಿ ಇ ಟಿ ಅರ್ಹತೆಯನ್ನು ಹೊಂದಿರುವಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಸಿಗುತ್ತದೆ. ಮತ್ತು ಸಿ ಇ ಟಿ ಪಾಸಾದಂತಹ ಸಿ ಟಿ ಇ ಟಿ ಪಾಸಾದಂಥ ವಿದ್ಯಾರ್ಥಿಗಳಿಗೂ ಅವಕಾಶ ಇದೆ. ಇವೆರಡರಲ್ಲಿ ಯಾವುದಾದ್ರೂ ಒಂದು ಪಾಸಾಗಿದ್ದರೆ ಸಾಕು, ನೀವು ಈ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ಬೋದು. ಹಾಗಾಗಿ ದಯವಿಟ್ಟು ಈಗಲಿಂದನೇ ಸ್ಟಡಿ ಮಾಡಿ. ಮುಂದೆ ಟಿ ಇ ಟಿ ನೋಟಿಫಿಕೇಷನು ಆಗಲಿದ್ದು ಅತಿ ಶೀಘ್ರದಲ್ಲೇ ಟಿ ಇ ಟಿ ನೋಟಿಫಿಕೇಷನ್ ಆಗುತ್ತೆ. ಏಪ್ರಿಲ್ ತಿಂಗಳಿನಲ್ಲಿ ಟಿ ಇ ಟಿ ನೋಟಿಫಿಕೇಷನ್ ಆಗುವಂಥ ಎಲ್ಲ ಸಾಧ್ಯತೆಗಳಿದೆ. ಹಾಗಾಗಿ ಟಿ ಇ ಟಿಗೆ ಈಗಲಿಂದನೇ ಎಲ್ಲ ಪ್ರಿಪ್ರೇಷನ್ ಮಾಡ್ ಮಾಡ್ಕೊಳ್ಳಿ. ಮುಂದೆ ಟಿ ಇ ಟಿ ಎಕ್ಸಾಮ್ ಇರುತ್ತೆ. ಟಿ ಇ ಟಿ ಪಾಸ್ ಮಾಡ್ಕೊಂಡ್ರೆ ನಂತರ ಸಿ ಇ ಟಿ ಕಾಲ್ಫರ್ಮ್ ಆಗುತ್ತೆ. ಟೀಚರ್ ಪೋಸ್ಟು ಪ್ರಾಥಮಿಕ ಶಿಕ್ಷಣದಲ್ಲಿ ಶಿಕ್ಷಕರನ್ನು ನೇಮಕ ಮಾಡುತ್ತೆ ಮತ್ತು ಇದು ವಸತಿ ಶಾಲೆಗಳಲ್ಲಿ ಶಿಕ್ಷಕರನ್ನು ನೇಮಕಾತಿ ಆಗುತ್ತೆ. ಹಾಗಾಗಿ ಆದಷ್ಟು ಬೇಗ ಎಲ್ಲರೂ ಈ ಟಿ ಇ ಟಿ ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡಿಕೊಂಡು ಟಿ ಇ ಟಿ ಪರೀಕ್ಷೆಯನ್ನು ಪಾಸ್ ಮಾಡ್ಕೊಳ್ರಿ. ಇದೇ ರೀತಿಯಾಗಿ ಮುಂದಿನ ಒಂದು ನೇಮಕಾತಿಗಳಲ್ಲಿ ಎಲ್ಲ ಶಿಕ್ಷಕರ ನೇಮಕಾತಿಗಳಲ್ಲಿ ಟಿ ಇ ಟಿ ಕಡ್ಡಾಯವಾಗಲಿದ್ದು ಟಿ ಇ ಟಿಗೆ ಹೆಚ್ಚಿನ ಮಹತ್ವವನ್ನು ನೀಡಿದ್ದಾರೆ. ಹಾಗಾಗಿ ಈ ಆದಷ್ಟು ಬೇಗ ಟಿ ಇ ಟಿ ಪರೀಕ್ಷೆ ಪ್ರಾರಂಭ ಆಗುತ್ತೆ. ಟಿ ಇ ಟಿಗೆ ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೊಳ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.